ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನದಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತಶಂಕರ ಪ್ರಭೃತಿಭಿರ್ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋದಯಾಯ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶ ವೈಭವಪುಷೇ ಋಷಯೇ ನಮಸ್ತಾತ್. ಜಯತಿ ಪರಾಶರಸೂನುಃ ಸತ್ಯವತಿ ಹೃದಯನಂದನೋ ವ್ಯಾಸಃ ಯಸ್ಯಾಸ್ಯ ಕಮಲಗಲಿತಂ ವಾङ्ಮಯಮಮೃತಂ ಜಗತ್ಪಿಬತಿ. ಶ್ರೀವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದ ಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ Vishnu ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ.
ಯಾತ್ವರಾ ಮಂದರೋದ್ಧಾರೇ ಯಾತ್ವರಾ ನತರಕ್ಷಣೆ ಮಯ್ಯಾರ್ಥೇ ಕರುಣಾಮೂರ್ತೆ ಸಾತ್ವರಾ ಕ್ವಗತಾ ಹರೇ. ಕ್ಷೀರೋದಧಾವ ಮರದಾನ ವಯೂಥಪಾನ ಮುನ್ಮತ್ನತಾಮೃತಲಬ್ಧಯ ಆದಿದೇವಃ ಪೃಷ್ಠೇನ ಕಚ್ಚಪವಪುರ್ವಿದಧಾರ ಗೋತ್ರಂ ನಿದ್ರಾಕ್ಷಣೋದ್ರಿಪರಿವರ್ತಕಶಾಣಕಂಡೂಃ. ಓಂ ಕೂರ್ಮಾಯ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ ಶ್ರೀ ಲಾಲಿಕೃಷ್ಣ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದ ಮುಂದುವರಿದ ಭಾಗವಾದ ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ಕೂರ್ಮಪುರಾಣದ 94ನೆಯ ಅಧ್ಯಾಯದ ಚತುರ್ಥಾಂಶದ ವಿಚಾರ ಮಾಡೋಣ. ಈ ಅಧ್ಯಾಯದಲ್ಲಿ ನರ್ಮದಾ ನದಿ ತೀರದಲ್ಲಿರುವ ಋಷಿತೀರ್ಥ, ಋಣತೀರ್ಥ ಮುಂತಾದ ತೀರ್ಥಗಳ ಮತ್ತು ದೀಪೇಶ್ವರ ಮುಂತಾದ ಪುಣ್ಯಾಲಯಗಳ ವರ್ಣನೆ, ಅವುಗಳ ಉಪಾಖ್ಯಾನಗಳ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. markandeya ಮುನಿಯು ಹೇಳುತ್ತಾನೆ, ಕಾರ್ತಿಕ ಮಾಸದಲ್ಲಿ ಕೃಷ್ಣ ಪಕ್ಷದ ಚತುರ್ದಶಿ ತಿಥಿಯಲ್ಲಿ ಉಪವಾಸವನ್ನು ಮಾಡಿ ಪರಮೇಶ್ವರ ದೇವನನ್ನು ಘೃತಾಭಿಷೇಕ ಪೂರ್ವಕವಾಗಿ ಸ್ನಾನ ಮಾಡಿಸಬೇಕು. ಹಾಗೆ ಈಶ್ವರನಿಗೆ ಮಾಡಿರುವ ಘೃತಾಭಿಷೇಕದ ಪುಣ್ಯ ಪ್ರಭಾವದಿಂದ ತನ್ನ ವಂಶದ 21 ಪುರುಷರೊಡನೆ ಈಶ್ವರ ಲೋಕಕ್ಕೆ ಹೋಗಿ ಅಲ್ಲಿಂದ ಚಲಿಸುವುದಿಲ್ಲ. ಶುಕ್ಲತೀರ್ಥದ ಯಾತ್ರೆಯಿಂದ ಮಾನವನು ಯಾವ ಸದ್ಗತಿಯನ್ನು ಹೊಂದುತ್ತಾನೆಯೋ ಅಂತಹ ಉತ್ತಮ ಗತಿಯನ್ನು ತಪಸ್ಸು, ಬ್ರಹ್ಮಚರ್ಯ, ಯಜ್ಞ ಅಥವಾ ದಾನ ಮುಂತಾದ ಯಾವ ಸಾಧನಗಳಿಂದಲೂ ಹೊಂದಲಾರನು. ಮಹಾರಾಜನೇ, ಅನೇಕ ಮುನಿಗಳಿಂದಲೂ ಸಿದ್ಧರಿಂದಲೂ ಸೇವಿಸಲ್ಪಟ್ಟಿರುವ ಶುಕ್ಲತೀರ್ಥವು ಮಹಾತೀರ್ಥವಾಗಿರುವುದು. ಮಾನವನು ಆ ತೀರ್ಥದಲ್ಲಿ ಸ್ನಾನ ಮಾಡಿ ಪುನರ್ಜನ್ಮವನ್ನು ಹೊಂದುವುದಿಲ್ಲ. ಅಯನ ಪುಣ್ಯಕಾಲ, ಚತುರ್ದಶಿ, ಸಂಕ್ರಾಂತಿ ಅಥವಾ ವಿಷು ಪುಣ್ಯಕಾಲಗಳಲ್ಲಿ ಮಾನವನು ಆ ತೀರ್ಥದಲ್ಲಿ ಸ್ನಾನ ಮಾಡಿ ಉಪವಾಸವ್ರತ, ಇಂದ್ರಿಯ ಜಯ ಮತ್ತು ಚಿತ್ತಶಾಂತಿಗಳಿಂದ ಕೂಡಿದವನಾಗಿರಬೇಕು ಮತ್ತು ಯಥಾಶಕ್ತಿಯಾಗಿ ದ್ವಿಜರಿಗೆ ದಾನವನ್ನು ಮಾಡಬೇಕು. ಅದರಿಂದ ಹರಿಹರರು ಪ್ರೀತಿಸುವರು. ಹಾಗೂ ಈ ತೀರ್ಥ ಸನ್ನಿಧಿಯ ಪ್ರಭಾವದಿಂದ ಸಕಲ ಪುಣ್ಯಕರ್ಮಗಳ ಫಲವು ಅಕ್ಷಯವಾಗುವುದು.
ಯಾವ ಮಾನವನು ಶುಕ್ಲತೀರ್ಥದಲ್ಲಿ ದರಿದ್ರನಾದ ಅನಾಥನೋ ಅಥವಾ ನಾಥನುಳ್ಳವನೋ ಯಾರಿಗಾದರೂ ಕನ್ಯೆಯನ್ನು ದಾನ ಮಾಡಿ ವಿವಾಹವನ್ನು ಮಾಡಿಸುವುದಾದರೆ ಆ ಸತ್ಕರ್ಮದ ಫಲವನ್ನು ಹೇಳುವೆನು ಕೇಳು. ದಾನ ಮಾಡಿರುವ ಕನ್ಯೆಯ ಮತ್ತು ಕನ್ಯೆಯಿಂದ ಬೆಳೆಯುವ ವಂಶಾವಳಿಯ ಸಂತತಿಯಲ್ಲಿ ಎಷ್ಟು ಸಂಖ್ಯೆಯ ರೋಮಗಳು ಇರುತ್ತವೆಯೋ ಅಷ್ಟು ಸಂಖ್ಯೆಯ ಸಹಸ್ರ ವರ್ಷಗಳವರೆಗೆ ರುದ್ರಲೋಕದಲ್ಲಿ ಮಾನ್ಯನಾಗಿ ವಾಸ ಮಾಡುತ್ತಾನೆ. ರಾಜಾಧಿರಾಜನೇ, ಅಲ್ಲಿಂದ ಮುಂದೆ ತನಗಿಂತಲೂ ಉತ್ತಮ ತೀರ್ಥವು ಬೇರೊಂದು ಇಲ್ಲದಿರುವ ಯಮತೀರ್ಥಕ್ಕೆ ಹೋಗಿ ಯಾತ್ರೆಯನ್ನು ನೆರವೇರಿಸಬೇಕು. ಯುಧಿಷ್ಠಿರನೇ, ಯಮತೀರ್ಥದಲ್ಲಿ ಮಾಘಮಾಸದ ಕೃಷ್ಣಪಕ್ಷದಲ್ಲಿ ಚತುರ್ದಶಿ ತಿಥಿಯ ದಿನದಲ್ಲಿ ಸ್ನಾನ ಮಾಡಿ ನಕ್ತಭೋಜನವನ್ನು ಮಾಡಿದ ಮನುಷ್ಯನು ಪುನರ್ಜನ್ಮದಿಂದ ಒದಗುವ ಯೋನಿ ನಿರ್ಗಮ ದುಃಖವನ್ನು ಹೊಂದುವುದಿಲ್ಲ. ಮಹಾರಾಜನೇ, ಯಮತೀರ್ಥದಲ್ಲಿ ಯಾತ್ರೆಯನ್ನು ಸಮಾಪ್ತಿಗೊಳಿಸಿ ಮುಂದೆ ಸರ್ವೋತ್ತಮವಾದ ಏರಂಡಿ ತೀರ್ಥಕ್ಕೆ ಹೋಗಬೇಕು. ಸಂಗಮ ಸ್ಥಳವಾದ ಏರಂಡಿ ತೀರ್ಥದಲ್ಲಿ ಮಾನವನು ಸ್ನಾನ ಮಾಡಿ ಉಪವಾಸವ್ರತ ಪರಾಯಣನಾಗಿ ಒಬ್ಬ ಬ್ರಾಹ್ಮಣನನ್ನು ಭೋಜನ ಮಾಡಿಸಿದರೆ 1 ಕೋಟಿ ಬ್ರಾಹ್ಮಣರನ್ನು ಭೋಜನ ಮಾಡಿಸಿದ ಪುಣ್ಯವು ಸಂಭವಿಸುತ್ತದೆ. ಪರಮ ಭಕ್ತಿ ಭಾವದಿಂದ ಕೂಡಿದವನಾಗಿ ಸಂಗಮ ರೂಪವಾದ ಏರಂಡಿ ತೀರ್ಥದಲ್ಲಿ ಸ್ನಾನ ಮಾಡಬೇಕು. ಆದಿಯಲ್ಲಿ ಮೃತ್ತಿಕೆಯನ್ನು ತನ್ನ ಶಿರಸ್ಸಿನಲ್ಲಿ ಧರಿಸಿ ತೀರ್ಥದಲ್ಲಿ ಅವಗಾಹನ ಸ್ನಾನವನ್ನು ಮಾಡಬೇಕು. ಆ ತೀರ್ಥವು ಸಂಗಮ ಸ್ಥಳ ರೂಪವಾದುದರಿಂದ ನರ್ಮದಾ ನದಿಯ ಜಲದಿಂದ ಮಿಶ್ರವಾದ ಏರಂಡಿ ತೀರ್ಥದಲ್ಲಿ ಸ್ನಾನ ಮಾಡಿದರೆ ಸಮಸ್ತ ಪಾಪಗಳಿಂದ ನಿರ್ಮುಕ್ತನಾಗುತ್ತಾನೆ. ರಾಜಶ್ರೇಷ್ಠನೇ, ಅಲ್ಲಿಂದ ಮುಂದೆ ಕಲ್ಲೋಲಕೇಶ್ವರ ಎಂಬ ನಾಮಾಂಕಿತವಾದ ಉತ್ತಮ ತೀರ್ಥಕ್ಕೆ ಹೋಗಬೇಕು. ಪುಣ್ಯತೀರ್ಥಗಳಲ್ಲಿ ಕಲ್ಲೋಲಕೇಶ್ವರ ತೀರ್ಥದಲ್ಲಿ ಗಂಗಾದೇವಿಯು ಅವತರಿಸುವಳು, ಇದರಲ್ಲಿ ಸಂಶಯವಿಲ್ಲ.
ಕಲ್ಲೋಲಕೇಶ್ವರ ತೀರ್ಥದಲ್ಲಿ ಯಥಾವಿಧಿಯಾಗಿ ಸ್ನಾನ ಪಾನ ದಾನಾದಿ ಕರ್ಮಗಳನ್ನು ನೆರವೇರಿಸಿದ ಮನುಜನು ತನ್ನ ಸಮಸ್ತ ಪಾಪಗಳಿಂದ ಬಿಡಲ್ಪಟ್ಟವನಾಗಿ ಬ್ರಹ್ಮಲೋಕದಲ್ಲಿ ಪೂಜಿಸಲ್ಪಡುತ್ತಾನೆ. ತರುವಾಯ ನಂದಿ ತೀರ್ಥಕ್ಕೆ ಹೋಗಿ ಆ ನಂದಿ ತೀರ್ಥದಲ್ಲಿ ವಿಧಿಪೂರ್ವಕನಾಗಿ ಸ್ನಾನವನ್ನು ಆಚರಿಸಬೇಕು. ಅಲ್ಲಿ ನಂದಿಕೇಶ್ವರನು ಪ್ರಸನ್ನನಾಗುವನು. ನಂದೀಶ್ವರನ ಅನುಗ್ರಹದಿಂದ ಸೋಮಲೋಕದಲ್ಲಿ ಸತ್ಕರಿಸಲ್ಪಡುತ್ತಾನೆ. ಮಹಾರಾಜನೇ, ತರುವಾಯ ಅನರಕವೆಂಬ ಅನ್ವರ್ಥ ಸಂಜ್ಞೆಯಿಂದ ಕೂಡಿದುದು ಮಂಗಳಪ್ರದವೂ ಆದ ತೀರ್ಥಕ್ಕೆ ಹೋಗಬೇಕು. ಯುಧಿಷ್ಠಿರನೇ, ಅನರಕ ತೀರ್ಥದಲ್ಲಿ ಸ್ನಾನ ಮಾಡಿದವನು ನರಕಲೋಕವನ್ನು ನೋಡುವುದಿಲ್ಲ. ರಾಜಾದಿರಾಜನೇ, ಅನರಕ ತೀರ್ಥದಲ್ಲಿ ಮಾನವನು ತನ್ನ ಅಸ್ಥಿಗಳನ್ನು ವಿಸರ್ಜಿಸಬೇಕು. ಅದರಿಂದ ಆ ಪುರುಷನು ಮತ್ತೆ ರೂಪವಂತನೂ ಧನವಂತನೂ ಮತ್ತು ಭೋಗಿಯೂ ಆಗಿ ಜನಿಸುವನು. ಮಹಾರಾಜನೇ, ತರುವಾಯ ಉತ್ತಮವಾದ ಕಪಿಲಾತೀರ್ಥಕ್ಕೆ ಹೋಗಬೇಕು. ಯುಧಿಷ್ಠಿರನೇ, ಮಾನವನು ಆ ಕಪಿಲಾತೀರ್ಥದಲ್ಲಿ ವಿಧಿವತ್ತಾಗಿ ಸ್ನಾನ ಮಾಡುವುದರಿಂದ ಸಹಸ್ರ ಗೋದಾನದ ಫಲವನ್ನು ಅನುಭವಿಸುತ್ತಾನೆ. ಜ್ಯೇಷ್ಠ ಮಾಸವು ಪ್ರಾಪ್ತವಾಗಿ ಆ ಮಾಸದಲ್ಲಿಯೂ ವಿಶೇಷವಾಗಿ ಚತುರ್ದಶಿ ತಿಥಿಯಲ್ಲಿ ಕಪಿಲಾತೀರ್ಥದಲ್ಲಿ ಉಪವಾಸವನ್ನು ಮಾಡಿ ಭಕ್ತಿಯಿಂದ ಸ್ವಾಮಿಗೆ ಘೃತದ ದೀಪವನ್ನು ಅರ್ಪಿಸಬೇಕು ಹಾಗೂ ಘೃತದಿಂದ ರುದ್ರನಿಗೆ ಅಭಿಷೇಕವನ್ನು ಮಾಡಬೇಕು. ಆ ಪುಣ್ಯದಿಂದ ಸಂಪತ್ತಿಯನ್ನು ಹೊಂದುತ್ತಾನೆ ಮತ್ತು ಗಂಟೆಯ ಆಭರಣಗಳನ್ನು ಇಡಿಸಿರುವ ಕಪಿಲಾಗೋವಿನ ದಾನವನ್ನು ಮಾಡಬೇಕು. ಆಗ ಶಿವಪ್ರಸಾದದಿಂದ ಸಮಸ್ತ ಆಭರಣಗಳಿಂದ ಕೂಡಿದವನು, ಸರ್ವದೇವತೆಗಳಿಂದ ವಂದಿಸಲ್ಪಟ್ಟವನು ಮತ್ತು ಶಿವನಿಗೆ ಸಮಾನವಾದ ಶಕ್ತಿಯುಳ್ಳವನೂ ಆಗಿ ಯಾವಾಗಲೂ ಶಿವನಂತೆ ವಿಹರಿಸುತ್ತಾನೆ.
ಹಾಗೂ ಚತುರ್ಥಿಯಿಂದ ಕೂಡಿದ ಅಂಗಾರಕ ದಿನವೂ ಬಂದರೆ ಅಂದು ವಿಶೇಷವಾಗಿ ಶಿವನಿಗೆ ಅಭಿಷೇಕವನ್ನು ಮಾಡಿ ಅನೇಕ ಮಂದಿ ಬ್ರಾಹ್ಮಣರಿಗೆ ಭೋಜನವನ್ನು ನೀಡಬೇಕು. ಅದರಿಂದ ಸಮಸ್ತ ಇಷ್ಟಾರ್ಥಗಳಿಂದ ಕೂಡಿದ ವಿಮಾನದಲ್ಲಿ ಸಮಸ್ತ ದೇವತೆಗಳೊಡನೆ ಕುಳಿತುಕೊಂಡು ಇಂದ್ರನ ಭವನಕ್ಕೆ ಹೋಗಿ ಅಲ್ಲಿ ಇಂದ್ರನೊಡನೆ ದಿವ್ಯವಾದ ಭೋಗಗಳನ್ನು ಅನುಭವಿಸುತ್ತಾನೆ ಮತ್ತು ಸ್ವರ್ಗ ಸುಖವನ್ನು ಭುಂಜಿಸಿ ಪುಣ್ಯಕ್ಷಯದಿಂದ ಸ್ವರ್ಗಲೋಕದಿಂದ ಭ್ರಷ್ಟನಾಗಿ ಧೈರ್ಯಶಾಲಿಯೂ ಅನೇಕ ಸುಖಭೋಗಿಯೂ ಆಗಿ ಜನಿಸುವನು. ಅಂಗಾರಕ ದಿನದಿಂದ ಕೂಡಿದ ನವಮಿ ತಿಥಿಯಲ್ಲಿಯೂ ಅಮಾವಾಸ್ಯಾ ತಿಥಿಯಲ್ಲಿಯೂ ವಿಶೇಷವಾಗಿ ಅಲ್ಲಿ ಸ್ವಾಮಿಗೆ ಪ್ರಯತ್ನಪೂರ್ವಕವಾಗಿ ಅಭಿಷೇಕವನ್ನು ಮಾಡಿಸಬೇಕು. ಅದರಿಂದ ರೂಪವಂತನೂ ಸುಂದರನೂ ಆಗುವನು. ರಾಜಾದಿರಾಜನೇ, ಆ ಕಪಿಲಾತೀರ್ಥದಿಂದ ಮುಂದಕ್ಕೆ ತೀರ್ಥಗಳಲ್ಲೆಲ್ಲ ಸರ್ವೋತ್ತಮವೆನಿಸಿರುವ ಗಣೇಶ್ವರ ತೀರ್ಥಕ್ಕೆ ಹೋಗಬೇಕು. ಆ ಗಣೇಶ್ವರ ತೀರ್ಥದಲ್ಲಿ ಶ್ರಾವಣ ಮಾಸ ಕೃಷ್ಣ ಪಕ್ಷದ ಚತುರ್ದಶಿ ತಿಥಿಯು ಬಂದಿರುವ ಸಮಯದಲ್ಲಿ ಮಾನವನು ಸ್ನಾನವನ್ನು ಮಾಡುವುದರಿಂದ ರುದ್ರಲೋಕಕ್ಕೆ ಹೋಗಿ ಅಲ್ಲಿ ಸತ್ಕರಿಸಲ್ಪಡುತ್ತಾನೆ ಮತ್ತು ಅಲ್ಲಿ ಪಿತೃಗಳಿಗೆ ತರ್ಪಣವನ್ನು ಕೊಡುವುದರಿಂದ ದೇವ, ಋಷಿ, ಪಿತೃ ಋಣಗಳೆಂಬ ಮೂರು ಋಣಗಳಿಂದ ಮುಕ್ತನಾಗುತ್ತಾನೆ. ಹಾಗೂ ಗಂಗೇಶ್ವರನ ಸನ್ನಿಧಿಯಲ್ಲಿ ಗಂಗಾವದನವೆಂಬ ಒಂದು ಉತ್ತಮ ತೀರ್ಥವು ಇರುವುದು. ಮಾನವನು ಕಾಮನೆಯಿಂದ ಕೂಡಿದವನಾಗಲಿ ನಿಷ್ಕಾಮನಾಗಲಿ ಗಂಗಾವದನವೆಂಬ ತೀರ್ಥದಲ್ಲಿ ಸ್ನಾನ ಮಾಡುವುದರಿಂದ ಜನನ ಮೊದಲಾಗಿ ತಾನು ಮಾಡಿದ ಸರ್ವ ಪಾತಕಗಳಿಂದ ಬಿಡುಗಡೆಯನ್ನು ಹೊಂದುತ್ತಾನೆ. ಇದರಲ್ಲಿ ಸಂಶಯವಿಲ್ಲ. ಗಂಗಾವದನವೆಂಬ ತೀರ್ಥದ ಪಶ್ಚಿಮ ದಿಕ್ಕಿನ ಕಡೆಗೆ ಹೆಚ್ಚು ದೂರವಿಲ್ಲದ ಸಮೀಪ ಪ್ರದೇಶದಲ್ಲಿ ದಶಾಶ್ವಮೇಧಿಕವೆಂಬ ಒಂದು ಉತ್ತಮ ತೀರ್ಥವು ಮೂರು ಲೋಕಗಳಲ್ಲಿ ಪ್ರಖ್ಯಾತಿಗೊಂಡಿರುವುದು.
ಮಂಗಳಪ್ರದವಾದ ಭಾದ್ರಪದ ಮಾಸದ ಅಮಾವಾಸ್ಯಾ ತಿಥಿಯಲ್ಲಿ ಒಂದು ರಾತ್ರಿ ಸಂಪೂರ್ಣವಾಗಿ ಉಪವಾಸವನ್ನು ಮಾಡಿ ವೃಷಭಾಂಕಿತ ಧ್ವಜದಿಂದ ಶೋಭಿಸುವ ಮಹೇಶ್ವರನನ್ನು ಅಭಿಷೇಕದಿಂದ ಸಂತೋಷಪಡಿಸಬೇಕು. ಅಂತಹ ಸುಕೃತ ಮಹಿಮೆಯಿಂದ ಕಿರಿಘಂಟೆಗಳ ಸಾಲಿನಿಂದ ಶೋಭಿಸುತ್ತಿರುವ ಸುವರ್ಣಮಯವಾದ ವಿಮಾನದಿಂದ ರಮ್ಯವಾದ ರುದ್ರಲೋಕಕ್ಕೆ ಹೋಗಿ ರುದ್ರದೇವನೊಡನೆ ಸುಖವನ್ನು ಭುಂಜಿಸುತ್ತಾನೆ. ಆ ತೀರ್ಥದ ಸರ್ವ ಭಾಗಗಳಲ್ಲಿಯೂ ಸಮಸ್ತ ದಿನಗಳಲ್ಲಿಯೂ ಆ ತೀರ್ಥೋದಕದಲ್ಲಿ ಸ್ನಾನವನ್ನು ಮಾಡಬೇಕು ಮತ್ತು ಪಿತೃಗಳಿಗೆ ತರ್ಪಣಾಂಜಲಿಯನ್ನು ಕೊಡಬೇಕು. ಈ ಧರ್ಮಾಚರಣೆಯಿಂದ ಅಶ್ವಮೇಧಯಾಗದ ಫಲವನ್ನು ಅನುಭವಿಸುತ್ತಾನೆ. ಇತಿ ಶ್ರೀ ಕೂರ್ಮಪುರಾಣೆ ಉತ್ತರಾರ್ಧೆ ಚತುರ್ನವತಿತಮೋಧ್ಯಾಯ. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ಕೂರ್ಮಪುರಾಣದ 95ನೆಯ ಅಧ್ಯಾಯವಾದ ನರ್ಮದಾ ಮಾಹಾತ್ಮ್ಯಕ್ಕೆ ಸೇರಿದಂತೆ ಭೃಗುತೀರ್ಥದ ವರ್ಣನೆ ಮತ್ತು ಗೌತಮೇಶ್ವರ, ದೌತಪಾಪ ಮುಂತಾದ ಕ್ಷೇತ್ರಯಾತ್ರಾ ವಿಧಾನದ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.